ಸ್ನೇಹಿತರೆ ನಮಸ್ಕಾರ. ಇದೇ ಬರುವ ನವೆಂಬರ್ ಇಪ್ಪತ್ತೆಂಟರಂದು ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರು ಇಲ್ಲಿಗೆ ಭೇಟಿ ನೀಡಲಿದ್ದಾರೆ. ಅಬ್ಬ, ಎಂಥ ಚಂದದ ಊರು ಮಾರೇರೆ! ಇದು ಒಂದು ಸ್ಥಳ, ಆದರೆ ಹತ್ತು ಹಲವು ಜಗತ್ತುಗಳು. ಇಲ್ಲಿನ ಪ್ರತಿಯೊಂದರಲ್ಲೂ ಸುಂದರ ಬಣ್ಣಗಳು ಅಡಗಿವೆ. ಸಂಸ್ಕೃತಿ, ಆಚಾರ ವಿಚಾರ, ಭಾಷೆ, ಇಲ್ಲಿನ ಜನ, ಪ್ರಕೃತಿ, ಸಮುದ್ರ, ಯಕ್ಷಗಾನ, ದೈವಕೋಲ, ಕಂಬಳ, ನಾಗಾರಾಧನೆ, ದೇವಸ್ಥಾನಗಳು, ಜಾತ್ರೆ ಉತ್ಸವಗಳು, ಅತಿ ವಿಶಿಷ್ಟ ಬಾಯಲ್ಲಿ ನೀರೂರಿಸುವಂತಹ ಖಾದ್ಯ ವ್ಯಂಜನಗಳು, ವಿಶ್ವ ಪ್ರಸಿದ್ಧ ಉಡುಪಿ ಹೋಟೆಲ್ಗಳು, ವಿಶ್ವ ದರ್ಜೆಯ ಅತ್ಯುತ್ತಮ ಶಿಕ್ಷಣ ವ್ಯವಸ್ಥೆ ಮತ್ತು ಸಂಸ್ಥೆಗಳು, ವಿಶ್ವವಿಖ್ಯಾತ ವೈದ್ಯಕೀಯ ಹಾಗೂ ಎಂಜಿನಿಯರಿಂಗ್ ಸಂಸ್ಥೆಗಳು, ಸಿನಿಮಾ, ನಾಟಕ, ಸುಂದರ ಚರ್ಚ್ಗಳು, ಮಸೀದಿಗಳು, ಜೈನ ಬಸದಿಗಳು. ಅಬ್ಬಬ್ಬ, ಹೇಳ್ತಾ ಹೋದ್ರೆ ಲಿಸ್ಟ್ ಮುಗಿತಾನೆ ಇಲ್ಲ. ಹೌದು, ಇದು ನನ್ನ ಜನ್ಮಭೂಮಿ ಉಡುಪಿ. ಹನ್ನೊಂದು ಲಕ್ಷದಷ್ಟು ಜನಸಂಖ್ಯೆ ಇರುವ ನನ್ನ ಪುಟ್ಟ ಸುಂದರ ಊರು. ಉಡುಪಿಯ ವಿಶಿಷ್ಟ ಮಲ್ಲಿಗೆ ಹೂವು ಮಾತ್ರವಲ್ಲ, ಇಲ್ಲಿನ ಪ್ರತಿಯೊಂದು ವಿಷಯವೂ ಕೂಡ ವಿಶ್ವಾದ್ಯಂತ ತನ್ನ ಕಂಪನ್ನು ಪಸರಿಸಿದೆ. ಉಡುಪಿ ಎಂಬ ಶಬ್ದದ ಅರ್ಥ ನಕ್ಷತ್ರಗಳ ರಾಜ, ಅಂದ್ರೆ ಚಂದ್ರ. ಚಂದ್ರನು ಉಡುಪಿಯ ರಥಬೀದಿಯಲ್ಲಿರುವ ಪುರಾತನ ಚಂದ್ರಮೌಳೀಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸ್ತಿದ್ದನು ಅಂತ ಒಂದು ಪುರಾಣದ ಕಥೆ ಹೇಳ್ತದೆ. ಹಾಗೆಯೇ ರಥಬೀದಿಯಲ್ಲಿರುವ ಅನಂತೇಶ್ವರ ದೇವಸ್ಥಾನ ಉಡುಪಿಯ ಅತ್ಯಂತ ಪ್ರಾಚೀನ ದೇವಾಲಯ ಎಂದು ಹೇಳಲ್ಪಡ್ತದೆ. ಸಿಟಿ ಆಫ್ ಟೆಂಪಲ್ಸ್ ಹಾಗೂ ಮಥುರಾ ಆಫ್ ಸೌತ್ ಎಂದೇ ಕರೆಯಲ್ಪಡುವಂತಹ ಉಡುಪಿಯ ಹೆಸರು ಕೇಳಿದ ಕೂಡಲೇ ನಮಗೆ ತಕ್ಷಣ ನೆನಪಾಗುವುದು ಹದಿಮೂರನೇ ಶತಮಾನದಲ್ಲಿ ಮಧ್ವಾಚಾರ್ಯರಿಂದ ನಿರ್ಮಿಸಲ್ಪಟ್ಟ ವಿಶ್ವ ಪ್ರಸಿದ್ಧ ಶ್ರೀಕೃಷ್ಣ ದೇವಾಲಯ ಹಾಗೂ ಅಷ್ಟಮಠಗಳು. ಒಂದು ಅಂಕಿ ಅಂಶಗಳ ಪ್ರಕಾರ ಉಡುಪಿ ಜಿಲ್ಲೆಯಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ದೇವಾಲಯಗಳು, ಐವತ್ತಕ್ಕೂ ಹೆಚ್ಚು ಚರ್ಚ್ ಮತ್ತು ಜೈನ ದೇವಾಲಯಗಳು ಹಾಗೂ ಸುಮಾರು ನೂರ ಐವತ್ತು ಮಸೀದಿಗಳಿವೆ ಅಂತ ಹೇಳಲ್ಪಡ್ತದೆ. ಇನ್ನು ಉಡುಪಿಯಲ್ಲಿ ಸಿಗುವ ವೈವಿಧ್ಯವಾದ ಆಹಾರಗಳಂತೂ ನಮ್ಮ ನಾಲಿಗೆ ನಿಜವಾಗ್ಲೂ ಟ್ರೀಟ್. ಗೋಳಿಬಜೆ, ಅಂಬೋಡೆ, ಬನ್ಸ್, ನೀರ್ದೋಸೆ, ಪತ್ರೋಡೆ, ಮೂಡೆ, ಅರಸಿನ ಕಡುಬು, ಶಾವಿಗೆ ರಸ, ಸಜ್ಜಿಗೆ ಬಜಿಲ್, ಮಸಾಲ ದೋಸಾ, ಕುಚ್ಚಲಕ್ಕಿ ಅನ್ನ ಮೀನ್ಸಾರು, ಕೋರಿ ರೊಟ್ಟಿ, ಕೋರಿ ಸುಕ್ಕ, ಘೀ ರೋಸ್ಟ್ ಮುಂತಾದ ಅಸಂಖ್ಯಾತ ಬಗೆಗಳು. ಸರಿಸುಮಾರು ತೊಂಬತ್ತೆಂಟು ಕಿಲೋಮೀಟರ್ನಷ್ಟು ಉದ್ದದ ಕಡಲ ತೀರವನ್ನು ಹೊಂದಿರುವಂತಹ ಉಡುಪಿಯ ಈ ಸಮುದ್ರ ಮತ್ತು ಸಮುದ್ರ ತೀರಗಳ ಸಹ ಸೊಬಗಿದೆಯಲ್ಲ, ಅದನ್ನು ಸವಿದೇ ಒಂದು ಆನಂದ. ನೀವು ಏನು ಮಾಡದೆ ಸುಮ್ಮನೆ ಸಮುದ್ರ ತೀರದಲ್ಲಿ ಕುತ್ಕೊಳ್ಳಿ, ಹಾಗೆ ಆ ಅಲೆಗಳ ಸಂಗೀತವನ್ನು ಕೇಳಿ. ಒಂದೊಂದು ಅಲೆಗಳು ಒಂದೊಂದು ಕಥೆಯನ್ನು ಹೇಳ್ತವೆ. ನಿಮ್ಗೆ ಈ ಅಡ್ವೆಂಚರಸ್ ವಾಟರ್ ಸ್ಪೋರ್ಟ್ಸ್, ಈ ಕಯಾಕಿಂಗ್ ಆಗಿರ್ಬೋದು, ಇಲ್ಲ deep water diving, parasailing, water surfing ಮುಂತಾದ ಡಿಫ್ರೆಂಟ್ ಆಪ್ಷನ್ಸ್ ಕೂಡ ಇದೆ. ಅಲ್ಲದೆ ಈ ಅಥೆಂಟಿಕ್ ಆಗಿ ಸಿಗುವಂತಹ ಈ ಸೀ ಫುಡ್, ತುಂಬಾ ಫ್ರೆಶ್ ಆಗಿರುವ ಸೀ ಫುಡ್, ಈ ಅಥೆಂಟಿಕ್ ಟಾಡಿ, ಈ ಬೀಚ್ ಬದಿಯಲ್ಲಿ ಕುತ್ಕೊಂಡು ಅದನ್ನು ಸವಿತಾ ಫ್ಯಾಮಿಲಿ ಜೊತೆ, ಆ, ಒಂಥರ ಈ ಬೀಚ್ ರೆಸಾರ್ಟ್ಗಳಲ್ಲಿ ಅಥವಾ ಈ ರಾತ್ರಿ ಹೊತ್ತಿನಲ್ಲಿ ಚಂದ್ರನನ್ನು ನೋಡ್ತಾ ಆ ಒಂದು ಕ- ಕತ್ತಲಿನಲ್ಲಿ ಕಳಿ ಈ ಸಮುದ್ರ ತೀರದಲ್ಲಿ ಕಳೆಯುವಂತ ಸಮಯ ಅದೊಂದು ಬೇರೆ ಜಗತ್ತಿಗೆ ಕರ್ಕೊಂಡು ಹೋಗ್ತದೆ. ಪರಶುರಾಮ ಸೃಷ್ಟಿಯಾದ ಈ ಪುಣ್ಯ ತುಳುನಾಡು, ಪರಶುರಾಮನು ತನ್ನ ಕೊಡಲಿಯನ್ನು ಸಮುದ್ರಕ್ಕೆ ಎಸೆದು ಅಲ್ಲಿಂದ ಭೂಮಿಯನ್ನು ಪಡೆದು ಸೃಷ್ಟಿ ಮಾಡಿದಂತಹ ಈ ನಾಡು. ಹಾಗಾಗಿ ಇದು ಪಾತಾಳ ಲೋಕ. ಅದಕ್ಕಾಗಿ ಇಲ್ಲಿ ನಾಗಾರಾಧನೆ ವೈಶಿಷ್ಟ್ಯವನ್ನು ಪಡೀತದೆ. ಮಾತ್ರವಲ್ಲ, ಈ ಭೂಮಿಯನ್ನು ರಕ್ಷಿಸಲು ಬಂದಿರುವಂತಹ ಬಹಳಷ್ಟು ದೈವ ದೈವಗಳು, ಅವುಗಳ ಆರಾಧನೆಗಳು, ಯಕ್ಷ ಲೋಕದ ಕಲೆ ಎಂದೇ ಕರೆಯಲ್ಪಡುವಂತಹ ನಮ್ಮ ಯಕ್ಷಗಾನ, ಹೀಗೆ ನಮ್ಮ ಸಂಸ್ಕೃತಿಯು ವರ್ಣಮಯವಾದ ವಿವಿಧ ಆಯಾಮಗಳನ್ನೇ ತೆರೆದುಕೊಳ್ತಾ ಹೋಗ್ತದೆ.
ಶ್ರೀ ಸ್ವಾಮಿ ಮೂಲಕಟ್ಟು ಕುಂಭಾಸಿದಾಗಲು ಪಟ್ಟಾದ
ಪಾಟಿದ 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 ಪಾಟಿದ.
ನಾನು ಸೀಸನ್ ಸುದರ್ಶನ್ ಮಾತ್ರ ಸಂಜೆ.
ಬ್ಯೂಟಿಫುಲ್. ಎಕ್ಸ್ಚೇಂಜ್ ಮಲ್ತಿನ
ಎಂಕಲ ಪ್ಲೇಸ್ ಚೇಂಜ್ ಆಂಡ್ ವರ್ಷೊಗರ ಚೇಂಜ್ ಆಪುಂಡವ.
ಆಂಡ ಮಂಗಣೆಂಚ
ನಂಗೆ ಕೆಜಿಗೆ ಇರ್ನೂತೆರಡು ಕೊರ್ಪೆ.
ಒಣಸಣ್ಣ ಏನೈತೆ ಒಣಸಗೆ? ಹಾ, ತರಕಾರಿ ಈರಿ ಮೀನು ಮಾರ್ದೀರು ಮೀನು ತಿನ್ಪುಜಾರ ಇದು.
ಏನೋ ಮೀಸನ ನಂದು ಕೊರ್ಕನ ಮೀಸನ ನಂದು ಕೊರಡದಲ್ಲ.
ಹಾ ರೆಕಾರ್ಡ್. ವೇಷ ಶಮಿ ಅಮಿ ಹೈ ಅಂತಾರೆ ಟ್ರೈಪಾಡ್. ಅವಳು ಏನೋ ತುಳುಟು ಪಾತ್ರನುಲ್ಲೆ ಸ್ವರ್ಗ ಮಾರೆ ಒಂದು. ಇದು ನನ್ನ ಉಡುಪಿಯ ಬಗೆಗಿನ ನನ್ನ ಒಂದು ಚಿಕ್ಕ ವಿಶ್ಲೇಷಣೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಸಿಗೋಣ. Thank you.